ಜಾಣರಲ್ಲಿ ಜಾಣನೀತನು ಸದಾನಂದ ಕಾಣದಂತೆ ಕೈಯ ಕೊಡುವನು. ಜಾಣರಲ್ಲಿ ಜಾಣನೀತನು, ಜಾಣರಲ್ಲಿ ಜಾಣನೀತನು ಸದಾನಂದ ಕಾಣದಂತೆ ಕೈಯ ಕೊಡುವನು. ಸದಾನಂದ ಕೋಣದಂತ ಮೈಯ ಹೊಂದನು.
ನಾನು ಕೋಣದ ಹಾಗಿದ್ದೇನಾ?
ಹೌದಪ್ಪ, ಹೌದಪ್ಪ.
ನೀವೇನ್ ಕಡಿಮೆ ಇಲ್ಲ.
ಹ್ಮ್
ದಿವಸಕ್ಕೆ ನೀವು ಮೂರು ಮೂರು ಬಾರಿ ಊಟ ಮಾಡೋದು ನೋಡಿದ್ರೆ ಹಾಕೊಂಡವ್ರಿಗೆ ಮಂಡೆ ಬಿಸಿ ಆಗಿದೆ ಈಗ.
ಹ್ಮ್ ಹಾಗೆ ಹೇಳಿ ನಂಗೆ ಊಟವೇ ಸೇರುವುದಿಲ್ಲ ಈಗ.
ಪಾಪ ಅವ್ರಿಗೆ ಊಟ ಸೇರುವುದಿಲ್ಲ, ದಿವಸ ಫಲಹಾರ ಹೆಚ್ಚಿಚ್ಚ ಅವಲಕ್ಕಿ ಪಂಚಕಜ್ಜಾಯ. ಅಲ್ಲ, ಭಕ್ತರಿಗೆ ಒಬ್ರಿಗಿಲ್ಲ, ಪೂರ್ತಿ ಇವರಿಗೆ.
ಆ ಸಣ್ಣ ಕಥೆಯ ಗುಟ್ಟಿ, ಆ ಚಿನ್ನದಂತ ಕಟ್ಟಿ, ಸಣ್ಣ ಕಥೆಯ ಆ ಚಿನ್ನದಂತ ಕಟ್ಟಿ, ಕಣ್ಣ ಮೂಗು ಆ ಕೆನ್ನೆ ಮೇಲೆ ತಟ್ಟಿಯೇ.
ಈ ಸಾಹಿತ್ಯ ಇನ್ನೊಮ್ಮೆ ಹೇಳಿ.
ಯಾವ್ದ ಯಾವ್ದ?
ಈಗ ಹೇಳಿದ್ರಲ್ಲ,
ಆ ಕಣ್ಣ ಮೂಗು ಮುಟ್ಟಿ, ಆ ಕಣ್ಣ ಮೂಗು ಮುಟ್ಟಿ.
ನಿಮ್ಮ ಅಪ್ಪ ಓದ್ತಿಲ್ಲಯ್ಯ, ಮತ್ತೆ ಇಲ್ಲಿ ಮೇಲೆ ಯಾಕೆ ನೋಡ್ತೀರಿ ನೀವು?
ನಮ್ಮಪ್ಪ ಊರೇ ಹೋದ. ಅದು ನಮ್ಮ ಗುರುಗಳ ಶೈಲಿ,
ಹಾ, ಹೇಳ್ತಾ ಹೇಳ್ತಾ ಮುಂದೆ ಹೋಗಿ, ಹಿಂದೆ ಹೋಗಿ ನೋಡಿ ಹೇಳಲ್ಲೇ.
ಎಂತ ಕಾಣುದು ಇಲ್ಲ.
ಅಯ್ಯೋ ಪಾಪ, ಬಾರಿ ಬಂದೆಲ್ಲ ಕಣಿ ಕಾಣ್ತದೆ. ಅದಲ್ಲ, ನಿಮಗೆ ಬೇಕು ಅಂತ ಕಂಡ್ರೆ ಸಣ್ಣದೇ ಇರಲಿ ಸರಿ ಕಾಣ್ತದೆ, ಬೇಡ ಅಂತ ಕಂಡ್ರೆ ದೂರ ಕಾಣುದಿಲ್ಲ ನಿಮ್ಗೆ.
ಹಾ, ಏ ನಿನ್ ಜಾಗಕ್ಕೆ ಹೋಗ್ತೇನೆ ನೀನೀಗ.
ಯಾರ ಜಾಗ ಅಲ್ಲ ಇದು, ಕೊಗ್ರಿ ಮನೆ ಜಾಗ ಇದು, ನಮ್ದಲ್ಲ ಇದು.
ನಿಂದ ನಿಂದ ಆ ಕೆನ್ನೆ ಮೇಲೆ ತಟ್ಟಿ, ಆ ಕಣ್ಣ ಮೂಗು ಮುಟ್ಟಿ, ಬಣ್ಣ ಬಳಿದು ಮಂಗ ಮಾಡುವನು ಸದಾನಂದ, ಬಣ್ಣ ಬಳಿದು ಮಂಗ ಮಾಡುವನು. ಜಾಣರಲ್ಲಿ ಜಾಣನೀತನು ಸದಾನಂದ ಕಾಣದಂತೆ ಕಾಣದಂತೆ ಕೈಯ ಕೊಡುವನು.
ನಮಸ್ಕಾರ ಸ್ವಾಮಿ, ಪರಿಚಯ ಆಯ್ತಾ?
ನಮಸ್ಕಾರ ನಮಸ್ಕಾರ. ಇಲ್ಲ ಇಲ್ಲ, ನೋಡಿದ್ರೆ ಯಾವುದೋ ಒಂದು ವಿಶ್ವವಿದ್ಯಾಲಯದಿಂದ ಯಾವುದೋ ಒಂದು ದೊಡ್ಡ ಉನ್ನತವಾದಂತಹ ಪದವಿಯನ್ನು ಪಡೆದುಕೊಂಡು ಮನೆಗೂ ಹೋಗದೆ ನೇರ ಘಟ್ಟ ಹತ್ತಿ ಇಲ್ಲೇ ಬಂದಂಗಿತ್ತಪ್ಪ.
ಹೇಗೆ ಕಾಣ್ತಾ ಇದ್ದೇನೆ? ಹಾ ಹಾ, ಪಡ್ಕೊಂಡು ಹೌದೇ? ಹೌದೌದು, ಈಗಷ್ಟೇ ಪಡ್ಕೊಂಡು ಬಂದದ್ದು.
ಪಡ್ಕೊಂಡದ್ದೇ ಹೌದಾ?
ಹೌದೌದೌದು.
ಹಾ, ನಮಸ್ಕಾರ.
ನಮಸ್ಕಾರ ಸ್ವಾಮಿ, ಗೊತ್ತಾಗ್ಲಿಲ್ವಾ?
ಇಲ್ಲ,
ಸಾಹಿತ್ಯ ರತ್ನಾಕರ ಸದಾನಂದ.
ಅದ್ರೊಳಗೆ ಹೆಸರು ಯಾವ್ದಪ್ಪ?
ಸದಾನಂದ ಬಂದಂತ ಬಿರುದು ಭಾವನೆಗಳು.
ಮತ್ತೆ ಉಳಿದಿದ್ದಲ್ಲ ಒಯ್ಯಬ್ಬ.
ಹಾಗೆ ನೀವು ಕೇಳಿದ್ರಲ್ಲ, ಇದು ಪಡ್ಕೊಂಡು ಬಂದದ್ದ ಅಂತ.
ಹ್ಮ್ ಹ ಹ ಹ
ಇತ್ತೀಚೆಗೆಲ್ಲ ಹಾಗೆ ಆಗಿದೆ. ಮೊದಲೆಲ್ಲ ಸಮ್ಮಾನಕ್ಕೋ ಪ್ರಶಸ್ತಿಗೋ ಮಾನದಂಡ ಅಂತ ಇರ್ತಿತ್ತು.
ಹ್ಮ್ ಹೌದಪ್ಪ.
ಮಾನದಂಡ ಅಂದ್ರೆ ಏನು?
ಏನು?
ಸಮ್ಮಾನವನ್ನು ಪ್ರಶಸ್ತಿಯನ್ನು ಪಡೆಯುವ ವ್ಯಕ್ತಿ ಯಾವ ಕ್ಷೇತ್ರದಲ್ಲಿದ್ದಾನೆ, ಎಷ್ಟು ವರ್ಷ ಕೆಲಸ ಮಾಡಿದ್ದಾನೆ, ಏನು ಸಾಧನೆ ಮಾಡಿದ್ದಾನೆ ಎನ್ನುವುದನ್ನು ಕಲೆ ಹಾಕಿ ಸಮ್ಮಾನವು ಪ್ರಶಸ್ತಿಯು ಆಗ್ತಾ ಇತ್ತು, ಕೊಡ್ತಾ ಇದ್ರು.
ಹ್ಮ್ ಹ ಹ ಹ್ಮ್ ಹ ಹೌದಪ್ಪ.
ಅದಕ್ಕೆ ಮಾನದಂಡ ಅಂತ ಹೇಳುವುದು.
ಹ್ಮ್ ಖಂಡಿತ.
ಈಗ ಮಾನವೇ ದಂಡ ಆಗ್ತಾ ಉಂಟು. ಯಾವುದ್ರಲ್ಲಾದ್ರೂ ಒಂದರಲ್ಲಿ ಹೆಸರು ಮಾಡಿದ್ರೆ ಸಾಕು, ಪುರುಸೊತ್ತೇ ಇಲ್ಲ.
ಹ ಹ ಹ ಅಲ್ಲ.
ಮಾರನೇ ದಿವಸ ಅವನಿಗೆ ಸಮ್ಮಾನ, ಅವನ ಅಭಿಮಾನಿ ಬಳಗ ಬೆಳೆದೋಯ್ತು. ಹಾಗೆ ಹಾಗೆ ಈಗ ನಮ್ಗೆ ಗೊತ್ತಾಯ್ತು.
ಹ್ಮ್
ಈಗ ನಮ್ಗೆ ಯಾರು ಕೊಡುದಿಲ್ಲ ಅಂತ ಗೊತ್ತಾಗಿ ನಾನೇ ಒಂದು 5,000 ಅವ್ರಿಗೆ ಕೊಟ್ಟು ಇನ್ನೊಂದು ಕೋಡಿ ಮಾರ್ರೆ ಅಂದೆ.
ಹ್ಮ್ ಹ್ಮ್ ಏ ದೇವರೇ, ಅಂದ್ರೆ ಕತೆ ಇಲ್ಲಿಗೆ ಬಂತಾನೆ ಮರೆಯ.
ಮತ್ತೆ ಎಂತ ಮಾಡಿ ಸಾಯೋದು ಮಾರಾಯ?
ಹಾ.
ಈ ಪ್ರಪಂಚದಲ್ಲಿ ಬದುಕಬೇಕಾ? ಮನುಷ್ಯ ಪ್ರಚಾರ ಇರ್ಬೇಕು ನೋಡಿ.
ಖಂಡಿತ.
ಹೆಸರು ಮಾಡ್ಬೇಕು.
ಹೆಸರು ಮಾಡ್ಬೇಕು.
ಹೆಸರು ಮಾಡಿ ಒಳ್ಳೆ ಸಂಪಾದನೆ ಆಗ್ತದೆ.
ಅದು ಹೌದು.
ಅದಕ್ಕೆ ಸಾಕ್ಷಿ ನೀವೇ.
ಅಂದ್ರೆ?
ಕಳೆದ ವರ್ಷ ನಿಮ್ಮ ಬಗ್ಗೆ ನಾನೇ ಹೇಳಿದ್ದೆ, ನೀವು ಒಳ್ಳೆ ಪೂಜೆ ಭಟ್ರು ಪುರೋಹಿತರು ಅಂತೇಳಿ. ಹಾಗೆ ಪ್ರಚಾರ ಮಾಡಿದ್ದೆ ಮಾಡಿದ್ದು. ಈ ವರ್ಷ ನಿಮ್ಗೆ ಪುರ್ಸೊತ್ತು ಉಂಟಾ?
ಹೌದಾ?
ಎಲ್ಲ ನೋಡ್ರು ಕರ್ತವ್ಯ ಕತೆ, ಗಣಹೋಮ, ವಾಸ್ತು ಪೂಜೆ, ಗಣಪತಿ ಪೂಜೆ, ಪುರ್ಸೊತ್ತೇ ಇಲ್ಲ. ಹೌದಾ? ನೀವೇ ಹೇಳಿದ್ರಿ, ನೀನು ಪ್ರಚಾರ ಮಾಡಿದ್ರಿಂದ ನನಗೆ ಒಳ್ಳೆ ಸಂಪಾದನೆ ಆಗಿದೆ ಮಾರಾಯ ಅಂತ ಹೇಳಿ. ಸಂಪಾದನೆ ಆಗಿದೆ ಅಂತ ಹೇಳಿದ್ರೆ ಬಿಟ್ರೆ ಅದ್ರ ಸ್ವಲ್ಪ ಕೊಡುವಂತೆ ವಿಚಾರ ಮಾಡಿದ್ರ?
ನಿಂಗೆ ಎಂತ ಕೊಡುದ ಮರೆಯ?
ಯಾಕೆ?
ಬ್ರಹ್ಮಸ್ವ ಮುಟ್ಟುದು ಬಿಡ, ಕಣ್ಣೆತ್ತಿ ನೋಡುದಿಲ್ಲ ನೀನು.
ಹಾ ಹಾ. ಆ ವಿಷಯ ಯಾವ್ದದು?
ಹ.
ಬ್ರಹ್ಮೋತ್ಸವ ಮುಟ್ಟುವುದಿಲ್ಲ, ಕಣ್ಣೆತ್ತಿ ನೋಡುವುದೂ ಇಲ್ಲ.
ಹ್ಮ್.
ಅದೇ ಬ್ರಾಹ್ಮಣರ ಮನಸ್ಸು ಮಾಡಿ ಬ್ರಹ್ಮ ಪ್ರಸಾದ ಅಂತ ಒಂದು 5 ಲಕ್ಷ ಕೊಟ್ರೆ ತಗೊಳ್ಳು ಒಳ್ಳೆ ಗುಣ ಉಂಟು.
ಒಯ್ಯಬ್ಬ, ಅದು ಕಡಿಮೆ ಅಲ್ಲ 5 ಲಕ್ಷ.
ಆ ಸ್ವಾಮಿ, ಯಾರಿಗೂ ಬೇಡ ಹೇಳಿ ಹಣ?
ಹ. ಹ. ಹ್ಮ್.
ಎಲ್ಲರಿಗೂ ಬೇಕೆ.
ಹೌದಪ್ಪ.
ಸಂಪಾದನೆ ಮಾಡ್ಬೇಕಾ? ಪ್ರಚಾರ ಬೇಕು ಅಂತ ಹೇಳಿದ್ ನಿಮ್ಗೆ.
ಅದೌದು.
ಹಾಗಾಗಿ ಸಾಹಿತ್ಯ ರತ್ನಾಕರ ಹೇಳುವುದು ಯಾರು ಕೊಟ್ಟದ್ದಲ್ಲ, ನಾನೇ ಹೇಳ್ತಾ ಇದ್ದೆ.
ಹ. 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 ಹೌದನ?
ಹೌದಪ್ಪ, ಸಂಪಾದನೆ ಆಗ್ಬೇಕಲ್ಲ.
ಹ್ಮ್. ಹೌದಪ್ಪ.
ಇರ್ಲಿಕ್ಕೆ ಉದ್ಯೋಗ ಉಂಟು, ಅರಮನೆಯಲ್ಲೇ ಉದ್ಯೋಗ, ಉಳ್ಕೊಳ್ಳಿಕ್ಕೆ ಬಾಡಿಗೆ ಮನೆ.
ಹ. ಹೌದಾ? ಛ, ಪಾಪ ಮರ.
ಯಾಕೆ ಪಾಪ?
ಬಾಡಿಗೆ ಮನೆ.
ಪಾಪ ಹೇಳುದು ಯಾರಿಗೆ ನೀವು?
ಹ್ಮ್, ನಿಂಗೆ.
ತಿಂಗಳ ಕೊನೆಯಲ್ಲಿ ಕಷ್ಟಪಟ್ಟು ಬಾಡಿಗೆ ಕೊಡುವವನಿ ಪಾಪ ಅಂತ ಹೇಳಿ.
ಹ.
ನಾನು ಇವತ್ತಿನವರೆಗೆ ಒಂದಾಣೆ ಬಾಡಿಗೆ ಕೊಟ್ಟ ಮಗ ಅಲ್ಲ, ಕೊಡುವುದೂ ಇಲ್ಲ.
ಹ. ಹ.
ಅದಕ್ಕೆ ಕಾರಣ ಏನು?
ಹ.
ನನಗೆ ಬಾಡಿಗೆ ಕೊಟ್ಟ ಯಜಮಾನ ಅಂತವನೇ ಜಿಪುಣಾಗ್ರೇಸರ, ಅವ ಬಾಯಿಗೆ ನೀರು ಹಾಕುದಿಲ್ಲ.
ಹ. ಹ. ಹೋ.
ತಿಂಗಳ ಕೊನೆಯಲ್ಲಿ ಸರಿಯಾಗಿ ಬರ್ತಾನೆ ಬಾಡಿಗೆ ಕೇಳಲಿಕ್ಕೆ.
ಹ್ಮ್.
ಅವ ಬಂದಾಗ ನಾನೊಂದು ಕತೆ ಹೇಳಿಬಿಡು.
ಹ. ಹೋ.
ನನ್ನ ಕತೆ ಅವ್ನು ಕೇಳದ್ನ ಮಂಗಾಗಿ ಹೋಗ್ತಿರ್ತ.
ಹ. ಅಲ್ಲ ಅಲ್ಲ.
ಮನೆ ಹೋದ್ಮೇಲೆ ನೆನಪಾಗುದು ಅವನಿಗೆ, ನಾನು ಬಾಡಿಗೆ ಕೇಳಲಿಕ್ಕೆ ಹೋದವ ಅಂತ.
ಹ. ಹೋ.
ಮತ್ತೆ ತಿರುಗಿ ಬರ್ತಾನೆ.
ಹ.
ಅವನು ತಿರುಗಿ ಬರೋದ್ರೊಳಗೆ ನಮ್ಮನೆ ಬೀಗ, ನಾವಿರುವುದಿಲ್ಲ.
ಹ. ಹ. ಅಯ್ಯಯ್ಯ.
ಈಗ ಕೆಲವು ಕಾಲ ಆಯ್ತು ನೋಡಿ, ಬಾಡಿಗೆ ಕೊಡೋ ಜೀವನ ಆಗ್ತಾ ಉಂಟು, ಏನು ಸಮಸ್ಯೆ ಇಲ್ಲ.
ಹ್ಮ್. ಹ. ಹ.
ಹಾಗಂತ ಏನೂ ಸಿಗ್ಲಿಲ್ಲ ಅಂತಲ್ಲ, ಮೊನ್ನೆ ಸಿಕ್ಕಿದ್ ನೋಡಿ.
ಸಿಕ್ಕಿದ್ಯಾ? ಏ ಹುಲಿ ಹೋಗದ ಕಂಡ್ರೆ ಹಿಡಿದು ಒಳಗೆ ಹಾಕ್ತಾರೆ ಮತ್ತೆ.
ಹೌದೇನೀಗ? ಹಾ, ಹಿಡಿದು ಒಳಗೆ ಹಾಕೋರು ಮೊದ್ಲು ಕೇಳುವುದೇನು?
ಹ. ಏನ?
ಇದು ನಿನಗೆ ಎಲ್ಲಿಂದ ಬಂತಪ್ಪ, ನಿನಗೆ ಅಜ್ಜ ಕೊಟ್ಟನೋ, ಅಪ್ಪ ಕೊಟ್ಟನೋ, ಮುತ್ತಾತ ಕೊಟ್ಟನೋ ಕೇಳುದಲ್ವಾ?
ಹ್ಮ್. ಹೌದು.
ನನಗೆ ಮನುಷ್ಯರು ಕೊಟ್ಟಿದ್ದೇ ಇಲ್ಲ, ನಾನು ಹುಲಿಯೇ ಕೊಟ್ಟದ್ದು.
ಮತ್ತೆ ಯಾರು ಕೊಟ್ಟಿದ್ದೆ? ಎಲ್ಲಿ ಹುಲಿಯ?
ಬೇಡೂರು ಹುಲಿ.
ಎರಡೂರು ಹುಲಿ ಕೊಟ್ಟಿದ್ದ.
ಈಗ ರಗಳೆ ಇಲ್ಲಿ ಯಾರು ಒಳಗೆ ಹಾಕ್ತದವರು?
ಹ್ಮ್. ಹ್ಮ್.
ಅಲ್ಲ, ನಾನು ಹಾಕೊಂಡು ತಿರ್ದೆ ಅಂತ ನೀವು ಹಾಕೊಂಡು ತಿರ್ಗಬೇಡಿ.
ಹ್ಮ್.
ನಿಮ್ಗೆ ವಿಷಯ ಗೊತ್ತಿಲ್ಲಲ್ಲ, ನಮ್ಮಲ್ಲಿ ಕೆಲವರ ಹತ್ರ ಮೊದಲು ಹುಲಿ ಉಗುರು ಇದ್ದಿತ್ತು, ಯಾರ ಬಂಗಾರ ಎಲ್ಲ ಕಳ್ಸ್ಕೊಂಡು ಹಾಕೊಂಡಿದ್ರು.
ಹ. ಹ. ಹ.
ಯಾವಾಗ ಈ ಒಳ ಹಾಕ್ತಾರ ಸುದ್ದಿ ಬಂತ, ಆ ಹುಲಿ ಉಗುರು ಎಲ್ಲ ಹೋಗಿ ತಟ್ಟಲೇ ಇಲ್ಲ.
ಹ. ಅಲ್ಲ.
ಈಗ ಪೆಟ್ಟಿಗೆ ಒಳಗೆ ಹೀಗಂತ ಉಂಟದು. ಈಗ ಏನೇ ಇರ್ಲಿ ಸ್ವಾಮಿ, ನಿಮ್ಮ ಮುಖ ನೋಡಿ ಹೊರಟಿದ್ದೇನೆ, ಸಂಪಾದನೆ ಆಗ್ಬೇಕು ಅಂತ.
ಹ. ಹ.
ಮತ್ತೆ ತಡ ಮಾಡೋದು ಸರಿಯಲ್ಲ, ಮುಂದೋಗ್ತೇನೆ ನೋಡುವ.
ಹ್ಮ್. ಬಂದನು.